ಹೆಬ್ಬಾಳ ಜಾಮ್ ನೋಡು ಗುರು, ಯಾವ ರೇಂಜಿಗೆ ಜಾಮ್ ಆಗ್ಬಿಟ್ಟೈತೆ. ಅಷ್ಟೇ ಕೆಲಸ ಇವತ್ತು. ತಂದೂರಿ ಪನ್ನೀರ್ ಸ್ಕ್ವೇರ್ ಒಟ್ನ ಚೆನ್ನಾಗಿದೆ. ಯಾರಿಗಾನ ಫ್ರೀಯಾಗಿ ತಿರುಪತಿಯಲ್ಲಿ ರೂಮ್ ಬೇಕಾದ್ರೆ
ಅದು ಬಾಧೆ ನಮ್ದು ಬಾಧೆ.
ವ್ಯೂ ತೋರಿಸ್ತೀನಿ ನೋಡಿ.
ಏಯ್ ಬಾಯ್.
ಹೇ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಮ್ಮೂರಿಂದ ಬೆಂಗಳೂರು ಕಡೆಗೆ ಹೊರಟೆ. ಅದಕ್ಕೆ ನನ್ನ ತಮ್ಮ ಬಸ್ ಸ್ಟಾಪಿಗೆ ನನ್ನ ಡ್ರಾಪ್ ಮಾಡ್ದ. ನಾನು ಬಸ್ ಹತ್ತಿ ಬೆಂಗಳೂರು ಕಡೆ ಹೊರಟೆ. ಗುರು ಹೆಬ್ಬಾಳ ಜಾಮ್ ನೋಡು ಗುರು, ಯಾವ ರೇಂಜಿಗೆ ಜಾಮ್ ಆಗ್ಬಿಟ್ಟೈತೆ. ಅಷ್ಟೇ ಕೆಲಸ ಇವತ್ತು.
A few moments later.
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ಗೈಸ್, ಇವಾಗ ಆಫೀಸಲ್ಲಿ ಇದ್ವಲ್ಲ, ಸ್ನ್ಯಾಕ್ಸ್ ಬಂದಿದ್ದೀವಿ ನೋಡಿ. ಸ್ನ್ಯಾಕ್ಸ್ ಇದು ಪಪ್ಪಾಯ ಮತ್ತೆ ಇದೇನು ಏನ್ ಜಕ್ಕ ಇದು? ನನ್ನ ಜೊತೆ ಜಕ್ಕ ಬಂದವನೆ. ಜಕ್ಕ ಯಾರು ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ. ಒಂದ್ಸರಿ ಮದ್ವೆಗೆ ಹೋಗಿದ್ವಿ ಕೋಲಾರಾಗೆ, ನೈಟ್ ಎಲ್ಲ ಗಾಡಿಯಲ್ಲಿ ಹೋಗಿದ್ವಲ್ಲ, ಇವನ್ ಮದ್ವೆಗೆ ಹೋಗಿದ್ದು. ಇನ್ನೊಂದ್ಸರಿ ಹೇಳ್ತಾ ಇದೀನಿ, ನಿಮ್ ಮದ್ವೆ ಆಗ್ಬಿಟ್ಟಿದೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಸ್ನ್ಯಾಕ್ಸ್ ಬಂದಿದ್ದೀವಿ, ಸ್ನ್ಯಾಕ್ಸ್ ತಿಂತಾ ಇದೀವಿ. ಏನು ಅಂತ ಗೊತ್ತಿಲ್ಲ, ಒಳ್ಳೆ ಚೆನ್ನಾಗೈತೆ. ಜಕ್ಕ ಗೂಗಲ್ ಸರ್ಚ್ ಮಾಡ್ಬಿಟ್ಟು ನೋಡ್ದ. ಏನು ಅಂದ್ರೆ ಏನ್ ಜಕ್ಕ ಅದು? ಏನದು?
Tandoori paneer square.
Tandoori paneer square ಒಟ್ನ ಚೆನ್ನಾಗಿದೆ. ವ್ಯೂ ತೋರಿಸ್ತೀನಿ ನೋಡಿ.
ನಗು ಬರ್ಲಿಲ್ವಾ?
Cold. Bro bro bro
ಇವನ್ನೆಲ್ಲರಿಗೂ brother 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 ಅಂತ ಕೊಯ್ಯೋದು, ಬ್ರದರ್ ಬ್ರದರ್ ಅಂತ ಕೊಯ್ಯೋದು.
bro snacks ಬೇಡವಾ? ಸ್ನ್ಯಾಕ್ಸು ಗೈಸ್, ಅವ್ನಿಗೆ ಸ್ನ್ಯಾಕ್ಸ್ ಬೇಡವಂತೆ. ಇವನ ಹೆಸರು ಪೃಥ್ವಿ ಅಂತ. ತಿರುಪತಿ ಯಾರಿಗಾನ ಫ್ರೀಯಾಗಿ ತಿರುಪತಿಯಲ್ಲಿ ರೂಮ್ ಬೇಕಾದ್ರೆ, ಫ್ರೀಯಾಗಿ ಪ್ರಸಾದ ಬೇಕಾದ್ರೆ, ಫ್ರೀ ದರ್ಶನ ಬೇಕಾದ್ರೆ ಇವನ್ನ ಕಾಂಟ್ಯಾಕ್ಟ್ ಮಾಡಿ. ಇವಾಗ ಮತ್ತೆ ಫ್ಲೋರ್ಗೆ ಹೋಗ್ತಾ ಇದೀವಿ, ಹೋಗೋಣ ಬನ್ನಿ.
A few moments later.
Prithvi bye.
ಏಯ್ ಬಾಯ್.
ಗೈಸ್, ಈಗ ಲಾಗೌಟ್ ಆಗ್ಬಿಟ್ಟು ಹೋಗ್ತಾ ಇದ್ದೀವಿ ನಾವು. ನಾವಿಬ್ರು ಬಸ್ಸಾಗಿ ಹೋಗ್ಬೇಕು, ಅದಕ್ಕೆ ಬಸ್ ಸ್ಟಾಪ್ ಹೋಗ್ತಾ ಇದ್ದೀವಿ.
ಅದೇ ಬಾಧೆ ನಮ್ದು. ಅದು ಬಾಧೆ ನಮ್ದು, ಬಾಧೆ. ಅದು ಬಾಧೆ ನಮ್ದು, ಬಾಧೆ.
ಗೈಸ್, ಅವನು ಫ್ರೆಂಡ್ ಇದ್ನಲ್ಲ, ಅವನು ಹೋದ. ಅವ್ನು ಬೇರೆ ಬಸ್ಸು, ಅವನು ಇವಾಗ ಕೋಲಾರ ಹೋಗ್ಬೇಕು, ನಾನು ಇವಾಗ ಬೇರೆ ಬಸ್ಸು. ನಾನು ಬಸ್ಸಿಗೆ ವೆಯ್ಟ್ ಮಾಡ್ತೀನಿ. ಒಂದು ಬಸ್ ಬಂತು, ಅದು ಹೊರಟೋಗ್ಬಿಡ್ತು. ಇನ್ನೊಂದು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಬಸ್ ಸಿಕ್ಕಾದ್ಮೇಲೆ ರೂಮ್ಗೆ ಹೋಗ್ಬೇಕು ನಾನು. ಗೈಸ್, ಈಗ ಬಸ್ ಇಳಿದ್ಬಿಟ್ಟು ರೂಮ್ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಗೈಸ್, ಫೈನಲಿ ರೂಮ್ ಹತ್ರ ರೀಚ್ ಆಗಿದ್ದೀನಿ. ಗಾಡಿದೆ ನಂಬರ್ ಪ್ಲೇಟ್ ಇದೆ. ಗೈಸ್, ಸಾಂಬಾರು ಮನೆಯಿಂದನೇ ತಂದಿದ್ವಿ. ಹಾಂ, ಲಾಸ್ಟಲ್ಲಿ ಇಲ್ಲ, ಕುದಿಸ್ಬಿಡ್ತೀನಿ ತಡಿ. ಹ್ಞೂ, ಆಯ್ತು ಬಿಡು. ಕೊಡಲ್ಲ ಅದು. ಹಾಂ, ಊಟ ಆಯಿತು. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಬಾಯ್.